ನಮಸ್ಕಾರ ಸ್ನೇಹಿತರೆ, ನಾನು ವೆಂಕಟೇಶ್ ಅಂತ. ನಾನಿವತ್ತು ತಿಳಿಸ್ಕೊಡ್ತಾ ಇರೋ ಜಾಬ್ ಬಂದು SBI ಬ್ಯಾಂಕ್ನಲ್ಲಿ ಜಾಬ್ಗೆ ಹೈಯರ್ ಮಾಡ್ಕೊತಾ ಇದ್ದಾರೆ. ಏನ್ ಜಾಬ್ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚು ಫ್ರೀ ಜಾಬ್ ಅಪ್ಡೇಟ್ ವಿಡಿಯೋಸ್ಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಮೊದಲನೇದಾಗಿ ಈ ಒಂದು SBI ಬ್ಯಾಂಕಲ್ಲಿ ಯಾವ ಒಂದು ಜಾಬ್ಗೆ ಹೈಯರ್ ಮಾಡ್ಕೊತಾ ಇದ್ದಾರೆ ಅಂತ ನೋಡೋದಾದ್ರೆ, ಕ್ರೆಡಿಟ್ ಕಾರ್ಡ್ ಸೇಲ್ ಮಾಡೋ ಒಂದು ಜಾಬ್ಗೆ ಹೈಯರ್ ಮಾಡ್ಕೊತಾ ಇದ್ದಾರೆ. ಸೊ ಈ ಒಂದು ಜಾಬ್ಗೆ ನೀವು ಜಾಯ್ನ್ ಆಗಬೇಕು ಅಂದ್ರೆ ಯಾರು ಬೇಕಾದ್ರೂ ಜಾಯ್ನ್ ಆಗ್ಬೋದು. ಸೊ ಹುಡುಗ ಅಥವಾ ಹುಡುಗಿ ಯಾರು ಬೇಕಾದ್ರೂ ಜಾಯ್ನ್ ಆಗ್ಬೋದು. ಸೊ ಇದಕ್ಕೆ ಇಂಥವ್ರೆ ಅಂತ ಏನು ಹೇಳಿಲ್ಲ. ಜೊತೆಗೆ ಫ್ರೆಶರ್ ಆದ್ರೂ ನಡೆಯುತ್ತೆ, ಎಕ್ಸ್ಪೀರಿಯನ್ಸ್ ಹೊಂದಿರೋರು ಕೂಡ ನಡೆಯುತ್ತೆ ಈ ಒಂದು ಜಾಬ್ಗೆ. ಎಜುಕೇಶನ್ ಅಂಡ್ ಕ್ವಾಲಿಫಿಕೇಶನ್ ನೋಡೋದಾದ್ರೆ ಸೆಕೆಂಡ್ PUC ಅಥವಾ ಗ್ರಾಜ್ಯುಯೇಟ್ ಏನಾದರೂ ನಡೆಯುತ್ತೆ. ಇನ್ನು ಸ್ಯಾಲರಿ ವಿಚಾರಕ್ಕೆ ಬರೋದಂದ್ರೆ, ಸ್ಯಾಲರಿ ಬಂದು ನಿಮಗೆ 16,000 ರೂಪಾಯಿಂದ ಹಿಡಿದು 23,000 ರೂಪಾಯಿವರೆಗೂ ಸ್ಯಾಲರಿ ಕೊಡ್ತಾರೆ. ಜೊತೆಗೆ ESI, PF ಎಲ್ಲ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇನ್ಸೆಂಟಿವ್ಸ್ ಕೂಡ ಕೊಡ್ತಾ ಇದ್ದಾರೆ. ಇದು ಇನ್ಸೆಂಟಿವ್ಸ್ ಬಂದು ಡಿಪೆಂಡ್ ಆಗುತ್ತೆ, ನೀವು ಯಾವ ರೀತಿ ಇಂಟರ್ವ್ಯೂನ ಅಟೆಂಡ್ ಮಾಡ್ತೀರಾ ಅನ್ನೋದ್ರ ಮೇಲೆ ಈ ಒಂದು ಇನ್ಸೆಂಟಿವ್ಸ್ನ ಕನ್ಸಿಡರ್ ಮಾಡ್ತಾರೆ. ಇನ್ನು ಲೊಕೇಶನ್ ನೋಡೋದಾದ್ರೆ ಬೆಂಗಳೂರಿನ ಮಾಗಡಿ ರೋಡ್ ಹತ್ರ ಈ ಒಂದು ಜಾಬ್ ಲೊಕೇಶನ್ ಅನ್ನೋದು ಇದೆ. ಸೊ ಇಂಟರ್ವ್ಯೂ ಕೂಡ ಅಲ್ಲೇ ಮಾಡ್ತಾ ಇದ್ದಾರೆ. ಒಂದ್ಸಲ ನೀಟಾಗಿ ಡೀಟೇಲ್ ಆಗಿ ಡಿಸ್ಕ್ರಿಪ್ಷನ್ ಅಲ್ಲಿ Contact number ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಕೊಂಡು ಕೇಳ್ಕೊಳ್ಳಿ. ಜೊತೆಗೆ ರೆಸ್ಯೂಮ್ ಕೂಡ ಕಳಿಸ್ಬೇಕಂತೆ. ಸೊ ಇಮೇಲ್ ಅಡ್ರೆಸ್ ಕೂಡ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿ. ಸೊ ರೆಸ್ಯೂಮ್ ಕೂಡ ಕಳಿಸ್ಕೊಡಿ. ಆಮೇಲೆ ಎಲ್ಲ ಓಕೆ ಆಯಿತು ಅಂದ್ರೆ ಇಂಟರ್ವ್ಯೂ ಅಟೆಂಡ್ ಮಾಡಿ. ಇಂಟರ್ವ್ಯೂ ಟೈಮಿಂಗ್ಸ್ ಬಂದು ಬೆಳಗ್ಗೆ 10 ಗಂಟೆಯಿಂದ 3 ಗಂಟೆವರೆಗೂ ಇಂಟರ್ವ್ಯೂ ಅನ್ನೋದು ಇದೆ. ಇನ್ನು ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗಳ ಜೊತೆ ಶೇರ್ ಮಾಡಿ. ಸೊ ಇದೇ ರೀತಿ ಹೆಚ್ಚು ಫ್ರೀ ಜಾಬ್ ಅಪ್ಡೇಟ್ ವಿಡಿಯೋಸ್ಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.